ದ್ಯುನದಿ ಆದ್ಯಂತವನು ಕಾಣದೆ ಮನುಜನೇ ಕತ್ರದಲ್ಲಿ ತಾಮಜ್ಜನವಗೈಯೆ ಸಮಸ್ತ ದೋಷದಿ ಮುಕ್ತನಹ ತೆರದಿ. ಅನಘನಮಲನಂತಾನಂತ ಸುಗುಣ ಗುಣಗಳೊಂದೇ ಗುಣೋಪಾಸನವಗೈವ ಮಹಾತ್ಮ ಧನ್ಯ ಕೃತಾರ್ಥನೆನಿಸುವನು.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನತ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೇತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸ ಸಂಧಿ ಪದ್ಯ ಇಪ್ಪತ್ತೇಳು. ದ್ಯುನದಿಯಾದ್ಯಂತವನು ಕಾಣದೆ ಮನುಜ ಏಕತ್ರದಲಿತ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಮಸ್ತ ದೋಷ ವಿದೂರನೂ ಶುಭ ಗುಣಗಣ ರತ್ನಾಕರನೂ ಆದ ಶ್ರೀ ಪರಮಾತ್ಮನ ಅನಂತಾನಂತ ಗುಣರೂಪಗಳಲ್ಲಿ ಒಂದು ಗುಣವನ್ನಾದರೂ ಧ್ಯಾನದ್ವಾರ ಉಪಾಸನೆ ಮಾಡುವವರು ಮುಕ್ತರಾಗುತ್ತಾರೆ, ಅವರ ಬಾಳು ಪರಮ ಸಾರ್ಥಕವೆಂದು ದೃಷ್ಟಾಂತಪೂರ್ವಕವಾಗಿ ತಿಳಿಸಿದ್ದಾರೆ. ಅನಂತಾನಂತ ಕೋಟಿ ಗುಣಗಣ ಪರಿಪೂರ್ಣನಾದ ಶ್ರೀ ಪರಮಾತ್ಮನ ಅಪಾರ ಗುಣಗಳ ಪೈಕಿ ಯಾವುದಾದರೊಂದು ಗುಣವನ್ನು ತನ್ನ ಯೋಗ್ಯತಾನುಸಾರ ಉಪಾಸನ ಮಾಡತಕ್ಕವನು ಸಮಸ್ತ ಪಾಪಗಳಿಂದ ದೂರನಾಗುವನು ಮತ್ತು ಮುಕ್ತಿ ಭಾಜನನಾಗುವನು ಎಂದು ತಿಳಿಸುತ್ತಾರೆ. ದ್ಯುನದಿ ಎಂದರೆ ಗಂಗಾ ನದಿ. ವಾಮನನಾಗಿ ಬಂದ ಶ್ರೀ ಪರಮಾತ್ಮ ಬಲಿ ಚಕ್ರವರ್ತಿಯಿಂದ ಮೂರು ಪಾದಗಳಷ್ಟು ಭೂಮಿಯನ್ನು ಬೇಡಿದ. ತ್ರಿವಿಕ್ರಮನಾಗಿ ಬೆಳೆದ. ಆ ತ್ರಿವಿಕ್ರಮನ ಪಾದಾಂಗುಷ್ಟದ ನಖಾಗ್ರವು ಬ್ರಹ್ಮಾಂಡ ಖರ್ಪರವನ್ನು ಸೀಳಿತು. ಆ ದ್ವಾರದಿಂದ ಬ್ರಹ್ಮಾಂಡದ ಒಳಗೆ ಇಳಿದ ಬಾಹ್ಯೋದಕವೇ ಪಾವನ ಗಂಗೆಯು. ಸ್ವರ್ಗಲೋಕದಲ್ಲಿ ಹರಿದ ಆ ನದಿಗೆ ದ್ಯುನದಿ ಎಂದು ಹೆಸರಾಯಿತು. ಮಾನವನೋರ್ಮನು ಅಪಾರವಾದ ಆ ಗಂಗಾ ನದಿಯ ಆದಿ ಅಂದರೆ ಉತ್ಪತ್ತಿ ಸ್ಥಾನ ಮತ್ತು ಅಂತ್ಯ ಎಂದರೆ ಅದು ಕೊನೆಯಲ್ಲಿ ಸೇರುವ ಸಂಗಮ ಸ್ಥಾನ, ಇವುಗಳನ್ನು ಅರಿಯದೆ ಗಂಗಾ ನದಿಯ ಯಾವುದಾದರೊಂದು ಪ್ರದೇಶದಲ್ಲಿ ವಿದ್ಯುಕ್ತವಾಗಿ ಸ್ನಾನ ಮಾಡಿದರೆ ಅದರಿಂದ ಸಮಸ್ತ ಪಾಪಗಳಿಂದ ಮುಕ್ತನಾಗಿ ಪವಿತ್ರನಾಗುವನು. ಅದರಂತೆಯೇ ಶ್ರೀ ಪರಮಾತ್ಮನ ಅನಂತಾನಂತ ಕಲ್ಯಾಣ ಗುಣಗಣಗಳು ವಿಸ್ತಾರವಾದ ಗಂಗಾ ನದಿಯಂತೆ. ಶ್ರೀ ಪರಮಾತ್ಮನ ಅನಂತಾನಂತ ಕಲ್ಯಾಣ ಗುಣಗಳ ಪೈಕಿ ಯಾವುದಾದರೊಂದು ಗುಣವನ್ನು ಗುರುಪದೇಶದ್ವಾರ ತಿಳಿದು ತನ್ನ ಯೋಗ್ಯತಾನುಸಾರ ಅನುಸಂಧಾನಪೂರ್ವಕವಾಗಿ ಉಪಾಸನೆ ಮಾಡುವವನನ್ನು ಶ್ರೀಹರಿಯು ಸಮಸ್ತ ಪಾಪಗಳಿಂದ ಮುಕ್ತನನ್ನಾಗಿ ಮಾಡುವನು. ಒಂದು ಗುಣೋಪಾಸನೆ ಗಂಗಾ ನದಿಯ ಏಕತ್ರ ಪ್ರದೇಶದಲ್ಲಿ ಮಜ್ಜನ ಮಾಡುವನಂತೆ. ಶ್ರೀ ಪರಮಾತ್ಮನು ಸಕಲ ಪಾಪಗಳಿಂದ ದೂರನು. ಶ್ರೀಹರಿಯು ಅಮಲನು ಅನಘನು. ಆದ್ದರಿಂದ ತನ್ನ ಗುಣೋಪಾಸಕರ ಸಮಸ್ತ ಪಾಪಗಳನ್ನು ಕ್ಷಾಳನಗೈದು ಪಾವನಗೊಳಿಸುವನು. ಅಂಥವರು ಶ್ರೀಹರಿಯ ಗುಣೋಪಾಸನೆಯಿಂದ ತಮ್ಮ ಬಾಳಿನ ಸಾರ್ಥಕ್ಯವನ್ನು ಪಡೆಯುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.